ನಮಸ್ತೆ ಎಲ್ಲರಿಗೂ, welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಪರಿಷ್ಕೃತಗೊಂಡಂತಹ ಗಣಿತ ನಾಲ್ಕನೇ ತರಗತಿ ಭಾಗ 1ರಲ್ಲಿ ಬರುವಂತಹ ಅಧ್ಯಾಯಗಳನ್ನು ಇವತ್ತು ನೋಡಿ, ವ್ಯವಕಲನ ಈ ಶೀರ್ಷಿಕೆ ಅಡಿಯಲ್ಲಿ ಬರುವಂತಹ ಸಮಸ್ಯೆಗಳನ್ನು ಪರಿಹಾರ ಕಂಡುಕೊಂಡು. ಸೊ ಇಲ್ಲಿ ವಿಡಿಯೋದಲ್ಲಿ 9 ಅಧ್ಯಾಯಗಳಿದ್ದಾವೆ. ಈಗಾಗಲೇ ನಾನು 1, 2 ಮತ್ತು 3ನೇ ಅಧ್ಯಾಯವನ್ನು ನೋಟ್ಸ್ ಬಿಟ್ಟಿದ್ದೀನಿ. ಈಗ ಇವತ್ತಿನ ವಿಡಿಯೋದಲ್ಲಿ ನಾವು 4ನೇ ಅಧ್ಯಾಯದಲ್ಲಿ ಬರುವಂಥ, ಅಂದರೆ ವ್ಯವಕಲನಕ್ಕೆ ಸಂಬಂಧಿಸಿದಂತೆ ಅಭ್ಯಾಸಗಳನ್ನು ಬಿಡಿಸುತ್ತಾ ಉತ್ತರಗಳನ್ನು ಕಂಡುಕೊಳ್ಳೋಣ. ಸೊ ನೀವು ಒಂದು ಪುಸ್ತಕದಲ್ಲಿ ಸಮಸ್ಯೆಗಳನ್ನು ಬಿಡಿಸಿ ಉತ್ತರ ಸರಿ ಇದೆಯಾ ಇಲ್ವಾ ಅಂತ ಅವಲೋಕನವನ್ನು ಮಾಡ್ಕೋಬೋದು. ಸೊ ಇದು ಅಧ್ಯಾಯ 4 ವ್ಯವಕಲನ. ಸೊ ವ್ಯವಕಲನಕ್ಕೆ ಸಂಬಂಧಿಸಿದಂತೆ ಸಮಸ್ಯೆಗಳನ್ನು ಬಿಡಿಸ್ತಾ ಹೋಗೋಣ. ಸೊ ಪುಟ ಸಂಖ್ಯೆಗಳನ್ನು ಹೇಳ್ತಾ ಹೋಗ್ತೀನಿ, ನೋಡ್ಕೋಬೋದು. ಪುಟ ಸಂಖ್ಯೆ 64, ಪುಟದ ಸಂಖ್ಯೆ 67, ಪುಟದ ಸಂಖ್ಯೆ 69, ಪುಟದ ಸಂಖ್ಯೆ 70, ಪುಟದ ಸಂಖ್ಯೆ 71. ಸೊ ಇಷ್ಟೆಲ್ಲ ಅಭ್ಯಾಸಗಳು ವ್ಯವಕಲನಕ್ಕೆ ಸಂಬಂಧಿಸಿದಂತೆ ಇದೆ. ಸೊ ವಿಡಿಯೋ ನೋಡಿದ್ರಲ್ಲ, ವಿಡಿಯೋ ಇಷ್ಟದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.